ವಿಠ- ಶ್ರೀ ಪ್ರಸನ್ನ ವಿಠಲನಾರಾಯಣ ಸ್ವಾಮಿ ಸಭಾಂಗಣದಲ್ಲಿ ವಿಶ್ ವಿಶ್ವ ರಕ್ತದಾನ ಶಿಬಿರ ದಾನಿಗಳ ದಿನಾಚರಣೆ ಎಂದು ಮುಳಬಾಗಿಲಿನಲ್ಲಿ ಈ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ಹಾಗೂ ಅಖಿಲ ಕರ್ನಾಟಕ ಮೆಗಾಸ್ಟಾರ್ ಹಾಗೂ ಪವನ್ ಕಲ್ಯಾಣ್ ಅವರ ಸಂಘಗಳಿಂದ ಆ, ಈ ಶಿಬಿರವನ್ನು ಹಮ್ಮಿಕೊಂಡಿದ್ದು, ತುಂಬಾ ಜನ ಬಂದು ಈ ಶಿಬಿರಕ್ಕೆ ಹಾಜರಾಗಿ ರಕ್ತದಾನವನ್ನು ಮಾಡಿದ್ದಾರೆ. ಅವರೆಲ್ಲರಿಗೂ ನಮ್ಮ ಸಂಘಟನೆಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಮತ್ತೆ ಇನ್ನ ಹೆಚ್ಚಿನ ರೀತಿಯಲ್ಲಿ ಈ ಶಿಬಿರಗಳನ್ನ ಹಮ್ಮಿಕೊಂಡು ಈ ದಾನಿಗಳನ್ನ ಇನ್ನ ಸೇರ್ ಸೇರಿಸಿ ಅವರಿಗೆ ಹೆಚ್ಚಿನ ಅನುಕೂಲ ಮಾಡಿಕೊಡ್ಬೇಕಂತ ನನ್ನ ಅಭಿನಂದನೆಗಳು. ಈ ಶಿಬಿರಕ್ಕೆ ಅನುಕೂಲ ಮಾಡಿಕೊಟ್ಟಂತ ಈ ವಿವೇಕಾನಂದ ಬ್ಲಡ್ ಕ್ಯಾಂಪ್ನವ್ರಿಗೂ ಹಾಗೂ ಚೌಲ್ಟ್ರಿಯ ಆ, ವ್ಯವಸ್ಥಾಪಕರಾದಂಥ ಮುರಳಿಯವರಿಗೂ ನಮ್ಮ ಆ, ಅಭಿಮಾನಿಗಳಿಂದ, ನಮ್ಮ ಸಂಘಟನೆಯವರಿಂದ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ.
ಆ, ಇ- ಇದೊಂದು ಅವಕಾಶ ಕೊಟ್ಟಿರೋದಕ್ಕೆ ತುಂಬಾ ಅನುಕೂಲ ಆಗ್ತಿದೆ. ಎಷ್ಟೊಂದ್ ಜನ ಪೇಷಂಟ್ಸ್ಗೆ ಬ್ಲಡ್ ತುಂಬಾ ಇಂಪಾರ್ಟೆಂಟ್. ಒಂದು ಪೇಷಂಟ್, ಒಬ್ರು ಡೋನರ್ ಬಂದು ಬ್ಲಡ್ ಕೊಡೋದ್ರಿಂದ ಮೂರ್ ಪೇಷಂಟ್ಸ್ಗೆ ಯೂಸ್ ಆಗುತ್ತೆ. ಬಟ್ ಬ್ಲಡ್ ಕೊಡೋದ್ರಿಂದ ಅವ್ರದ್ದು ಹೆಲ್ತ್ ಬೆನಿಫಿಟ್ಸ್ ತುಂಬಾನೇ ಇದೆ. ಅಂದ್ರೆ ಎಷ್ಟೊಂದ್ ಜನಕ್ಕೆ ಆ, ಇದು ಏನಂತಾರೆ, ಬ್ಲಡ್ ಪ್ರೆಷರ್ ಅದು ಕಂಟ್ರೋಲ್ ಅಲ್ಲಿ ಬರುತ್ತೆ. ಮತ್ತೆ ಕ್ಯಾನ್ಸರ್ ಅನ್ನೋದು ಒಂದಿರುತ್ತೆ, ಅದು ಅಷ್ಟೇ. ಇದರಿಂದ ತಡೆಗಳ ಇದಕ್ಕೂ ಅದು ಇರುತ್ತೆ, ಸ್ಟಾಪ್ ಮಾಡ್ಬೋದು ಸ್ಪ್ರೆಡ್ ಆಗಿ ಇದ್ ಮಾಡ್ತೀರಾ. ಲೈಫ್ ಸ್ಟೈಲ್ ಆಕ್ಟಿವಿಟೀಸ್ಗೂ ತುಂಬಾನೇ ಹೆಲ್ಪ್ ಆಗುತ್ತೆ. ಸೊ ಎಲ್ರಿಗೂ ಏನ್ ಹೇಳೋದು ಅಂತಂದ್ರೆ, ಆ, ಒಂದ್ ಸಲ ಬ್ಲಡ್ ಆದ್ರೂ ಅಟ್ಲೀಸ್ಟ್ ಮೇಲ್ಸ್ ಬಂದ್ಬಿಟ್ಟು ತ್ರೀ ಮಂತ್ಸ್ ಒಂದ್ಸಲ ಆದ್ರೂ ಕೊಡ್ಬೋದು, ಫಿಮೇಲ್ಸ್ ಫೋರ್ ಮಂತ್ಸ್ ಒನ್ಸ್ ಕೊಡ್ಬೋದು. ಬಟ್ ಕೊಡೋದ್ರಿಂದ ತುಂಬಾನೇ ಉಪಯೋಗ ಇದೆ. ಅವ್ರಿಗೂ ಹೆಲ್ತ್ ಎಲ್ಲ ನೀಟಾಗಿ, ಫಿಸಿಕಲ್ ಆಕ್ಟಿವಿಟಿ ಎಲ್ಲ ಪ್ರಾಪರ್ ಆಗಿ ಮೇಂಟೈನ್ ಆಗುತ್ತೆ. ಬಟ್ ಆರ್ಗನೈಸ್ ಮಾಡಿರೋದು ಎಲ್ಲರಿಗೂ ತುಂಬಾ thanks ಹೇಳಕ್ಕೆ ಇಷ್ಟಪಡ್ತೀವಿ ತುಂಬಾ.